ನಮಸ್ಕಾರ ಫ್ರೆಂಡ್ಸ್. ನೋಡಿ, ಇಲ್ಲಿ ನಾನು ನಿಮಗೆ ಈ ವಿಡಿಯೋದಲ್ಲಿ ಈ ಸೈನ್ ಬೋರ್ಡ್ಸ್ ತೋರಿಸ್ತಾ ಇದ್ದೀನಿ. ಈ ಸೈನ್ ಬೋರ್ಡ್ಸು ಈ ಮಾರ್ಗ ಯಾವ ಕಡೆಗೆ ಹೋಗುತ್ತೆ ಅನ್ನೋದನ್ನು ಸೂಚಿಸಿರ್ತಾರೆ ಅಲ್ವೇ? ನೋಡಿ, ಈ ಕಡೆ ಗ್ರೀನ್ ಕಲರಲ್ಲಿ ಕೂಡ ಸಣ್ಣ ಬೋರ್ಡಲ್ಲಿ ಕೂಡ ನೀವು ಯಾವ ಕಡೆ ಹೋಗೋಕ್ಕೆ ಹೋಗ್ಬೋದು ಅನ್ನೋದನ್ನು ತೋರಿಸಿರ್ತಾರೆ. ಆದರೆ ನಾನು ಈ ವಿಡಿಯೋದಲ್ಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ಯಾವ ಕಡೆಗೆ ಹೋಗುತ್ತೆ ಅಂತ ಈ ಸೈನ್ ಬೋರ್ಡ್ ಹಾಕಿರ್ತೀರಲ್ಲ, ಅದ್ರ ಪಕ್ಕನೇ ನಾವು ಯಾವ ಜಾಗದಲ್ಲಿ ಇದ್ದೀವಿ ಅನ್ನೋದನ್ನು ಕೂಡ ನೀವು ಉಲ್ಲೇಖಿಸಿದ್ರೆ ತುಂಬ ಉಪಯುಕ್ತವಾಗಿರುತ್ತೆ. ಯಾಕಂದರೆ ಎಲ್ಲೋ ಹೋಗಿರ್ತೀವಿ, ಇದು ಯಾವ ಜಾಗ ಅಂತ ಗೊತ್ತಾಗೋದಿಲ್ಲ. ಮೊಬೈಲಲ್ಲಿ ಗೂಗಲ್ ಹುಡ್ಕೊಂಡು ಆ ಗೂಗಲ್ ಮ್ಯಾಪಲ್ಲಿ ಹುಡ್ಕೊಂಡು ನೋಡೋದಕ್ಕಿಂತ ಅಲ್ಲಿ ಸೈನ್ ಬೋರ್ಡ್ ನಾವು ನೋಡಿದಾಗ ಅದ್ರ ಪಕ್ಕನೇ ಇದು ಯಾವ ಜಾಗ ಅನ್ನೋದನ್ನು ಕೂಡ ಉಲ್ಲೇಖಿಸಿದ್ರೆ ತುಂಬ ಉಪಯುಕ್ತವಾಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಹೇಳ್ತೀರಾ?